ಏನಂತ ಸವಾಲು ಕೇಳಿದ್ದು ನಿನ್ನ ಮಾಸ್ತರ? ಸವಾಲಿಗೆ ಯಾಕೆ ಬರಲಿಲ್ಲ ನಿನ್ನ ಬಾಯಾಗ ಉತ್ತರ? ಬರ್ಕೋರಿ ನನ್ನ ನಿರ್ಣಾಯಕರ. ಪ್ರಿಯವಾಗಿ ಮಾತನಾಡುವವನಿಗೆ ಆಗುವ ಲಾಭ ಯಾವುದು? ಅಂದ್ರೆ ಗುರುಗಳ, ಸರ್ವರಿಗೂ ಪ್ರಿಯನಾಗಿರುತ್ತಾನೆ, ಅದೇ ಅವಾಗ ಆಗುವ ಲಾಭಗಳು. ನೀ ಎಷ್ಟು ಶಾಣೆ ಅದಿ ಅಂತ, ನೀ ಎಷ್ಟು ಶಾಣೆ ಅದಿ ಅಂತ ನನಗೆ ಗೊತ್ತ. ಅದಕ್ಕೆ ನಾ ಏನು ಹೇಳಿನಪ್ಪ ಅಂದ್ರ, ಆ ಸಿದ್ದೇಶ್ವರ ಅಪ್ಪಾಜಿ ಕಿಸೆದ ಹತ್ರ ಹರಿದೈತೆ ಅಂತ ಹೇಳಿ, ಕಿಸೆ ಹರಿದೈತೆ ಅಂದಿಲ್ಲ ನಾನು. ನೀ ಎಷ್ಟು ಶಾಣೆ ಅದಿ ಅಂತ ನೋಡಿದ್ದೆ ನಾನು. ಏ ಕೇಳ ಕೇಳ ಕೇಳ, ಸಿದ್ದೇಶ್ವರ ಅಪ್ಪಾಜಿ ಕಿಸೆ ಹರಿದೈತೆ ಅಂದಿದ್ರೆ ಆ ಮಾತು ಬೇರೆ. ಕಿಸೆದ ಹತ್ರ ಹರಿದೈತೆ ಅಂತ ಹೇಳಿ ನಾನು. ಯಾಕಂದ್ರ ನೀ ಎಷ್ಟು ಶಾಣೆ ಅದಿ, ನೀ ಏನ್ ಹೇಳ್ತಿ ಅನ್ನೋದು ನೋಡಿದೆ ನಾನು. ಆ ಕಿಸೆದ ಹತ್ರ ಬೇಕಂದ್ರೆ ಅವ್ರ ಹರಿದಿರ್ತಾರ. ಅಲ್ಲಿ ಕಿಸೆ ಇರೋ ಜಗದಾಗ ಕಿಸೆ ಇರಂಗಿಲ್ಲ, ಅದ್ರ ಜಗದಾಗ ಇವ್ರು ಹರಿದಿರ್ತಾರ. ಯಾಕೆ ಹರಿದಿರ್ತಾರಪ್ಪ ಅಂದ್ರ ನಿಮ್ಮಂತ ಅರ್ಥಿಲ್ಲದ ಅನಾಹುತ ಪ್ರಾಣಿಗಳು. ಈಗ ಹೇಳಿದಲ್ಲ, ನನಗ ನಿನಗ ಇರೋ ವ್ಯತ್ಯಾಸ ಇಷ್ಟ ಅಂದ್ಯಲ್ಲ. ಈಗ ನನಗ ನಿನಗ ಇರೋ ವ್ಯತ್ಯಾಸ ಇಷ್ಟ, ಅದು ದೈವಕ್ಕೆ ಗೊತ್ತು. ಸಿದ್ದೇಶ್ವರ ಅಪ್ಪಾಜಿಗೆ ಮೊಟ್ಟ ಮೊದಲ ಕಿಸೆ ಇತ್ತು. ಆ ನನಗೆ ಕಿಸೆನ ಬೇಡ ಅಂತ ಯಾವಾಗ ಬಿಟ್ರು? ಅದಕ್ಕೊಂದು ತ್ಯಾಗ ಮಾಡ್ಯಾರ ಅವರು. ಪ್ರಪ್ರಥಮವಾಗಿ ಅವ್ರಿಗೆ ಕಿಸೆ ಇತ್ತು. ಆ ಕಿಸೆ ನನಗೆ ಬೇಡ ಅಂತ ತ್ಯಾಗ ಮಾಡಿ ಕಿಸೆ ಬಿಟ್ಟಾರ ಅವರು. ಅದನ್ನ ಯಾವಾಗ ತ್ಯಾಗ ಮಾಡಿದ್ರೆ ಹೇಳ.
ಏನಾರ ಹೇಳಿದ್ರ ನಡೆಯಂಗಿಲ್ಲ ನಮ್ಮ ಹತ್ತಿ ಮತ್ತುರಾಗ. ಇದ್ದಿದ್ದ ಹೇಳ್ಬೇಕು. ಈ ಮೈಕ್ ಸಿಕ್ಕ್ರ ಹಂಗ ಮಾಡ್ತಿದ್ದೆ ಮಾರುತಿ ಮಾಸ್ತರ, ಹಿಂಗ ಮಾಡ್ತಿದ್ದೆ ಮಾಸ್ತಿ ಮಾಸ್ತರ. ಏ, ಯಾವ ಸಿಗ್ತಾವಲ್ಲ ಅವ್ನು ತಗೊಂಡು ಹೆಂಗ್ ಬೇಕು ಹಂಗ ಮಾಡಿ ಬರ್ಬೇಕು. ಹಂಗ ಚಲೋದ ಬೇಕಂದ್ರೆ ಸಿಗೋಂಗಿಲ್ಲ. ಕೇಳಿಲ್ಲ. ಇವತ್ತ ನಮ್ಮ ಹತ್ತಿ ಮತ್ತುರ ಗ್ರಾಮದಾಗ ನೀನ ಆ ದುರ್ವಾಸನ ಮುನಿಗಳ ಆ ಕುಂತಿಗೆ ಮಂತ್ರವನ್ನು ಕೊಟ್ರ. ಈ ಮಂತ್ರ ಪಠನೆ ಮಾಡುವ ನಿನಗ ಮಕ್ಕಳು ಹುಟ್ಟುತ್ತಾವ ಅಂತ ಕೊಟ್ರ. ಆ ಮಂತ್ರದ ಹೆಸರು ಏನಂತ ಕೇಳಿದ್ರ ನಾ ರಗಡ್ ಸಲ ಹೇಳೇನಿ. ನೀ ರಗಡ್ ಸಲ ಹೇಳಿರ್ಬೋದ, ನಾ ಇವತ್ತು ನೀನ್ ಕೇಳಾಕತ್ತೀನಿ. ಅವ್ರೆಲ್ಲಾರು ಕೇಳಿರ್ಬೋದು, ನಾ ಕೇಳಿಲ್ಲ. ಹಂಗೇನಾರ ಬಂದ್ರ ಪಟ್ಟಣ ಮೈಕ್ ಆನ್ ಮಾಡ್ಕೊಂಡು ಹೇಳು. ನಮಗೆ ಡಂಬಾಚಾರ ಬೇಡ, ನಾವೆಲ್ಲ ಡಂಬಾಚಾರದ ಮಂದಿ ಅಲ್ಲ ನಾವು. ಇದ್ದಿದ್ದು ಏನೈತೆ ಅದನ್ನ ಹೇಳವ್ರ. ಬನಶಂಕರಿ ದೇವಿ ಭಜನಾ ಸಂಘ ಸಾಕನ ನಮ್ಮ ದೇವಗಿರಿ. ನಮ್ಮ ಕಲೆ ಕಂಡು 101 ಕೊಟ್ಟಾರವರಿಗೆ ತುಂಬಾ ಚಿರಋಣಿ ಆದೇನಿ. ನೋಡ, ನೀ ಯಾರು ಕೂಡ ಹೆಂಗಾರ ಮಾಡ, ನಾನು ಕೂಡ ಮಾಡುವಾಗ ವಿಷಯಕ್ಕೆ ಮಾಡ. ಏನ ಮಾತ ಮನಿ ಕಟ್ಸ್ತ, ತೂತು ಮನಿ ಕಟ್ಸ್ತ. ಅದಕ್ಕ ನಾ ಏನ್ ಹೇಳ್ತೀನಿ, ವಿಷಯ ಅಷ್ಟ ಮಾತಾಡ. ಇಟ್ಟಾಗ ಕೇಳೋಣ ಮಾಸ್ತರ, ನೀನು ಬಿಡಂಗಿಲ್ಲನ. ಆ ದುರ್ವಾಸನ ಮುನಿ ಹೆಂಗ ಕುಂತಾದೇವಿಗೆ ಮಂತ್ರ ಕೊಟ್ಟ, ಆ ಮಂತ್ರದ ಹೆಸರನ್ನು ಹೇಳೇ ಹೋಗ್ಬೇಕಾ? ಊದಿನ ಕಟ್ಟಿ ಹೊಗೆ ಅಷ್ಟೇ ದೇವ್ರ ಮುಟ್ತೈತೆ. ಆ ಹೊಗೆ ಏನಾರು ಕುಡ್ಸಾಕ್ ಹೋಗಿ ನೀನು? ಏ, ಆ ದೇವರಿಗೆ ಹಣ್ಣು ಕಾಯಿ ಯಾಕೆ ಒಯ್ಬೇಕು? ತೆಂಗಿನಕಾಯಿನ ಯಾಕೆ ಒಯ್ತಾರ? ಬಾಳೆಹಣ್ಣ ಯಾಕೆ ಒಯ್ತಾರ? ಯಾಕ ಬ್ಯಾರೆ ಇದ್ವಲ್ಲ, ಬಾಳೆಹಣ್ಣ ತೆಂಗಿನಕಾಯಿ ಊದ್ಬತ್ತಿ ಒಯ್ತಾರ. ಅವನು ಯಾವನು ತಿನ್ನಂಗಿಲ್ಲಕ್ಕೆ. ಅದು ನಿಮ್ಮ ಹುಚ್ಚು ಕಲ್ಪನೆ. ಹಂಗಾದ್ರೆ ಬಾಳೆಹಣ್ಣು ತೆಂಗಿನಕಾಯಿ ಯಾಕೆ ಒಯ್ತಾರ ಹೇಳು.
ಹಣಕಿ ನೋಡಿ ಕಿಣಕ್ಯಾಗ ನೆಟ್ಟ ಕಣ್ಣು ಹೊಡೆದೈತಿ. ಇಲ್ಲಿ ನೋಡು, ಈ ಹುಡುಗಿ ಮದುವೆ ಆಗ್ತಾಳ. ಈ ಮದುವೆ ಮಾಡ್ಕೊಂಡ ಈ ಹುಡುಗಿನ ಈ ಜೋಕುಮಾರ್ ಹೆಂಗ್ ಸಾಕ್ತಾನ ಅದ ಚಾಲ. ಹತ್ತಿದ ಕಳ್ಳ ಅಂತ ಕಳ್ಳಗ ಮುಳ್ಳ ಬಡದಾರ, ಬಂಗಾರದಂತ ಹೆಂಡತಿ ಕೂಟ ಮಾಡುವಂತ ಸಂಸಾರ. ಹೆಂಗ ಹೇಳಲಿ ನಾನ ಇದ್ರ ಹೆಸರ, ಹೆಂಗ ಹೇಳಲಿ ಹೆಸರ, ಇದಕ್ಕ ಇಲ್ರಿ ನಿಸರ. ಕಳ್ಳಾಗಂದು ನನ್ನ ಮುಳ್ಳು ಬಡದ್ ಬಿಟ್ರೆ ಇದು ಕುಡ್ಕೊಂತ ಜೋಲಿ ಹೊಡ್ಕೊಂತ ಅಡ್ಡಾಡ್ತೈತ. ಯಾರು ನೋಡುದು? ಹತ್ತಿದ ಕಳ್ಳ ಅಂತ ಕಳ್ಳಗ ಮುಳ್ಳ ಬಡದಾರ, ಬಂಗಾರದಂತ ಹೆಂಡತಿ ಕೂಟ ಮಾಡುವಂತ ಸಂಸಾರ. ಹೆಂಗ ಹೇಳಲಿ ಹೆಸರ, ಇದಕ್ಕ ಇಲ್ಲ ನಿಸರ. ಅಲ್ಲೇ ನಾವು ಒಲ್ಲೆ ಅಂದ್ರು, ಕುಡ್ಕೊಂಡು ಒಲ್ಲೆ ಅಂದ್ರು, ಕಳ್ಳಿನಾಗ ನಿನ್ನ ಕೊಡ್ಬೇಕಂತ ಹೇಳಿ ಕಳ್ಳಬಳ್ಳಿ ಕೂಡಿಸಿ ನನಗೆ ಮೋಸ ಮಾಡ್ತಾರ. ಬಂದು ಬಳಗ ಹೊಡೆಯುವಂತ ಹೊಡೆಯುವಂತ ದೂರ ಮಾಡುವಾಗ ಒಲ್ಲೆ ಅಂದ್ರು ಕೇಳಲಿಲ್ಲ ಇವಾಗ ಕುಡಿಸಾರ. ಏ ಚೆನ್ನಾಗಿ ಕೊಡವಲ್ಲ ಈ ಜೋಕುಮಾರ. ಹೆಂಗ ಹೇಳ.